ನಮಸ್ತೆ ಪ್ರಿಯ ವೀಕ್ಷಕರೇ, ನೀವು ನೋಡ್ತಿರೋದು ಇದು ಕರಿ ತುಳಸಿ, ಕೃಷ್ಣ ತುಳಸಿ ಅಂತಾರಲ್ಲ, ಇದು ಕರಿ ತುಳಸಿ ಗಿಡ. ಇದು ಇದು ಬಿಳಿ ತುಳಸಿ. ಈ ಕ ಕರಿ ತುಳಸಿ ಬಿಳಿ ತುಳಸಿ ಎರಡು ಸೇರಿಸಿ ತುಳಸಿ ಕಟ್ಟೆಯಲ್ಲಿ ನೆಟ್ಟಿ ಪೂಜೆ ಮಾಡೋದು, ಅದು ಮಾಡೋದು ಒಂದು ಸಂಪ್ರದಾಯ. ಅಂದರೆ ಈ ಕರಿ ತುಳಸಿ ಒಳಗೆ ತುಂಬ ಔಷಧೀಯ ಗುಣ ಇರೋದ್ರಿಂದ ಇದನ್ನು ಒಂದು ಇದರ ರಸ ಒಂದು ಮೂರ್ನಾಲ್ಕು ಹನಿ ರಸ ಒಂಚೂರು ಜೇನುತುಪ್ಪದಲ್ಲೇ ಮಕ್ಕಳಿಗೆ ದಿನ ನೆಕ್ಸೋದ್ರಿಂದ ಅವರಿಗೆ ಗಂಟ್ಲಲ್ಲೇ ಎದೆಯಲ್ಲೇ ಕಟ್ಟಿರುವಂಥ ಕಫ, ಉಸಿರಾಟದ ತೊಂದರೆ ಎಲ್ಲ ಹೋಗುತ್ತೆ. ಇದರಲ್ಲಿ ಅಪಾರವಾದ ಔಷಧೀಯ ಗುಣಗಳಿದೆ. ಹಾಗೆ ಕೂಡ ಒಂದೊಂದು ಕುಡಿನ ತಿನ್ನೋದ್ರಿಂದ ಬಾಯಿ, ನಮ್ಮ ಹಲ್ಲುಗಳಿಗೆ ಒಂದು ಗಟ್ಟಿತನ, ಬಾಯಿಯ ದುರ್ವಾಸನೆ ಎಲ್ಲ ಹೋಗಿ ಇದು ತುಳಸಿ ಒಂದು ರುಚಿಯಾಗಿ ಕೂಡ ಇರುತ್ತೆ. ತಿನ್ನೋಕ್ಕೆ ಏನೂ ಬೇಜಾರು ಅನ್ಸೋದಿಲ್ಲ. ಅರುಚಿ ಕೂಡ ನಾಲ್ಗೆಲಿರುವಂಥ ಒಂದು ಬಿಳಿ ಅಗ್ರ ಅರುಚಿ ಎಲ್ಲ ಹೋಗ್ಲಾಡಿಸುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ತುಳಸಿ ಒಂದು ತುಳಸಿ ದಳ ಒಂದು ಪಂಚ ಪಾತ್ರೆಲೆ, ಬೆಳ್ಳಿ ಪಾತ್ರೆಲೆ ಅಥವಾ ತಾಮ್ರದ ಪಾತ್ರೆಲೆ ಈ ಥರ ಒಂದು ದಳ ಹಾಕಿಟ್ಟು ಆ ನೀರು ಕುಡಿಯೋದು ಕೂಡ ಉಂಟು. ಕರುಳನ್ನೆಲ್ಲ ಶುದ್ಧಿಗೊಳಿಸುತ್ತೆ ಅಂತ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಒಂದು ಕರಿ ತುಳಸಿಯ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ.